ಹಣಕ್ಕಾಗಿ ಮಾಡಿರುವಂತ ಅನಗತ್ಯ ಸರ್ಜರಿಗಳು. ಅದು ಯಾವ ಯಾವ ಸರ್ಜರಿಗಳು ಎಷ್ಟೆಷ್ಟು ಪ್ರಮಾಣದಲ್ಲಿ ನಕಲಿಯಾಗಿವೆ ಅನ್ನೋದರ ಅಂಕಿ ಅಂಶಗಳು ಹೀಗಿವೆ ನೋಡಿ. ಅಧ್ಯಯನದ ಪ್ರಕಾರ ಭಾರತದಲ್ಲಿ ಶೇಕಡ ಐವತ್ತೈದರಷ್ಟು ಹಾರ್ಟ್ ಸರ್ಜರಿಗಳು, ಶೇಕಡ ನಲವತ್ತೆಂಟರಷ್ಟು ಗರ್ಭಕೋಶದ ಸರ್ಜರಿಗಳು, ಶೇಕಡ ನಲವತ್ತೇಳರಷ್ಟು ಕ್ಯಾನ್ಸರ್ ಸರ್ಜರಿಗಳು, ಶೇಕಡ ನಲವತ್ತೆಂಟರಷ್ಟು ಮೊಣಕಾಲು ಬದಲಾವಣೆಯ ಸರ್ಜರಿಗಳು, ಶೇಕಡ ನಲವತ್ತೈದರಷ್ಟು ಸಿ ಸೆಕ್ಷನ್ ಅಂದ್ರೆ ಸಿಸೇರಿಯನ್ ಸರ್ಜರಿಗಳು ಸಂಪೂರ್ಣವಾಗಿ ಅನಾವಶ್ಯಕವಾಗಿದ್ದು ಎಂಬುದು ಸಾಬೀತಾಗಿವೆ. ಕೆಲ ಆಸ್ಪತ್ರೆಗಳು ಹಣದಾಸೆಗೆ ಜನರನ್ನು ಸರ್ಜರಿ ಹೆಸರಲ್ಲಿ ಮೋಸ ಮಾಡ್ತಿದ್ದಾರೆ. ಕಾರ್ಪೊರೇಟ್ ಕಂಪನಿಗಳಂತೆ ಹಣ ಮಾಡೋದೇ ಈ ಆಸ್ಪತ್ರೆಗಳ ಉದ್ದೇಶವಾಗಿವೆ. ಈ ಬಗ್ಗೆ ಅಧ್ಯಯನಕಾರರು ಮಹಾರಾಷ್ಟ್ರದ ದೊಡ್ಡ ದೊಡ್ಡ ಹಾಸ್ಪಿಟಲ್ಗಳಲ್ಲಿ ಕೆಲಸ ಮಾಡುವ ನಲವತ್ತ ಮೂರು ಸ್ಪೆಷಲಿಸ್ಟ್ ವೈದ್ಯರು, ಹಿರಿಯ ಸರ್ಕಾರಿ ಅಧಿಕಾರಿಗಳು, ನಿವೃತ್ತ ಅಧಿಕಾರಿಗಳು ಮತ್ತು ಕಾರ್ಪೊರೇಟ್ ಆಸ್ಪತ್ರೆಗಳ ಮ್ಯಾನೇಜರ್ಗಳನ್ನು ಸಂಪರ್ಕ ಮಾಡಿದಾಗ ಈ ಭಯಾನಕ ಸತ್ಯ ಹೊರಬಿದ್ದಿದೆ. ಈ ಆಸ್ಪತ್ರೆಗಳಲ್ಲಿ ವೈದ್ಯರು ಕಂಪನಿಗಳ ರೀತಿ ಟಾರ್ಗೆಟ್ ಬೇಸ್ಡ್ ಸ್ಟ್ರಕ್ಚರ್ನಲ್ಲಿ ಕೆಲಸ ಮಾಡ್ತಾರಂತೆ.